ಎಲ್ಲರಿಗೂ ನಮಸ್ಕಾರಗಳು. ನಾನು ಡಾಕ್ಟರ್ PRAMODHA LAKSHMAN, ಗೈನಕೊಲಾಜಿಸ್ಟ್ ಮತ್ತೆ ಬಂಜೆತನ ನಿವಾರಣಾ ಡಾಕ್ಟರ್. ನಾನೇನು ಹೇಳ್ಬೇಕ ಅಂತ ಬಯಸುದಂದ್ರೆ, ಈ ಬಂಜೆತನ ಅಂತ ಹೇಳೋದು ಆ, ಇತ್ತೀಚೆಗೆ ತುಂಬಾನೇ ಸಾಮಾನ್ಯವಾಗಿ ಹೋಗಿದೆ. ಯಾಕಂದ್ರೆ ಆ, ಒಂದನೇದಾಗಿ ಈಗಿನ ಕಾಲದಲ್ಲಿ ಎಲ್ಲರೂ ಸ್ಪೆಷಲಿ ಲೇಡೀಸ್ ಲೇಟ್ ಮ್ಯಾರೇಜಿಗೆ ಹೋಗ್ತಾರೆ. ಲೇಟ್ ಮ್ಯಾರೇಜ್ ಅಂದ್ರೆ ಅವರದ್ದು ಕ್ಯಾರಿಯರ್ ಓರಿಯೆಂಟೆಡ್ ಆಗಿರ್ತಾರೆ. ಈ ಕ್ಯಾರಿಯರ್ ಓರಿಯೆಂಟೆಡ್ ಆದ್ರಿಂದ ಈಗ ಕ್ಯಾರಿಯರ್ ಅನ್ನು ಬಿಲ್ಡಪ್ ಮಾಡುವಾಗ ಸುಮಾರಷ್ಟು thirty years, by the time they get a good degree, double degree, ಅವ್ರಿಗೊಂದು ಇಪ್ಪತ್ತೆಂಟು ವರ್ಷ ಆಗಿರುತ್ತದೆ. ಆಮೇಲೆ ಜಾಬ್ ಅಂತ ಹಾಗೆ ಕ್ಯಾರಿಯರ್ ಅವರ ಬಿಲ್ಡಪ್ ಆಗುವಾಗ ತರ್ಟಿ ತರ್ಟಿ ಟೂ ಇಯರ್ಸ್ ಆಗಿರುತ್ತೆ. ಆ ತರ್ಟಿ ಟೂ ಇಯರ್ಸ್ ನಂತರ ಅವರು ಮದುವೆಗೆ ಯೋಚನೆ ಮಾಡ್ತಾರೆ. ಮದುವೆದು ಯೋಚನೆ ಮಾಡಿ ಮದುವೆ ಆಗುವಾಗ ಆಲ್ಮೋಸ್ಟ್ ಅರೌಂಡ್ ಪ್ಲಸ್ ತರ್ಟಿ ಅಂದರೆ ತರ್ಟಿ ಫೋರ್ ಇಯರ್ಸ್ ಹಾಗೆ ಆಗಿರುತ್ತೆ. ಆದರೆ ನಮ್ಮ ಈ ಆ, ಜೀವ ಅಂದರೆ our human body, it has got its own way, it does not wait for anyone ಅಂತ ಹೇಳ್ಬೋದು. ಅದು ಯಾರಿಗೂ ಕಾಯೋದಿಲ್ಲ. ನಮಗೆ ಏಜ್ ಆಗೋದು it goes on, it's a continuous process, we cannot make it stop because we are career oriented. ನಮಗೆ ಕ್ಯಾರಿಯರ್ ಆಗೋ ತನಕ ನಮ್ಮ ಆ, ದೇಹ ವಯಸ್ಸಾಗಬಾರ್ದು ಅಂತ ಹೇಳಲಿಕ್ಕೆ ಆಗೋದಿಲ್ಲ. ಅದು ಸಹಜವಾದ ಒಂದು ಆ, ಇದು. ಸೊ ನಮ್ಮ ಆ, ಭಾರತ ದೇಶದಲ್ಲಿ ಸ್ಪೆಷಲಿ ಈ ಉಷ್ಣವಲಯದಲ್ಲಿ ಏನಾಗ್ತದೆ ಅಂದ್ರೆ, ನಾವು ಸ್ವಲ್ಪ ಏಜಿಂಗ್ ಜಾಸ್ತಿ ಬೇಗ ಆಗ್ತೇವೆ. ನಮ್ಮ ಅಂಡಾಶಯದ ಬಹುಬೇಗನೆ ಏಜ್ ಆಗ್ತದೆ. ನಾವು ನಮ್ಮ ವೆಸ್ಟರ್ನ್ ಕೌಂಟರ್ ಪಾರ್ಟ್ಸ್ ಅವರಿಗೆ ಕಂಪೇರ್ ಮಾಡಿದ್ರೆ ನಾವು almost seven to eight years ahead of them. ಅಂದ್ರೆ ಅವರು ನಲ್ವತ್ತು ವರ್ಷ ಇರುವಾಗ ನಮ್ದು ಮೂವತ್ತೆರಡು ವರ್ಷ ಮತ್ತೆ ಅವರದ್ದು ನಲ್ವತ್ತು ವರ್ಷ, ಅದು ಈಕ್ವಲ್ ಆಗಿರುತ್ತದೆ. ಆ, ಇದು ಯಾಕೆ ನಾನು ಹೇಳಬೇ ಹೇಳ್ಬೇಕಂತ ಅಂದ್ರೆ, ಮೇನ್ಲಿ ಆಗಿ ನಮ್ದು ಓವರೀಸ್ ಅಲ್ಲಿ ಅಂಡಾಶಯಗಳು, ಆ, ಅಂಡಾಣುಗಳು ಇರುತ್ತೆ. ನಮ್ಮ ಅಂಡಾಶಯದಲ್ಲಿ ಅಂಡಾಣುಗಳು ಇರುತ್ತೆ. ಅದು ನಾವು ಹುಟ್ಟಿನಿಂದ ಹುಟ್ಟಿದಾಗನೇ ಎಷ್ಟು ಇರ್ಬೇಕಂತ ಫಸ್ಟೇ ನಿಶ್ಚಯವಾಗಿರುತ್ತದೆ. ಅದರಿಂದ ಪ್ರತಿ ತಿಂಗಳು ಒಂದೊಂದು ಅಂಡಾಶಯದ ಒಂದೊಂದು ಅಂಡಾಶಯದಲ್ಲಿ ಒಂದೊಂದು ಅಂಡಾಣು ಬಿಡುಗಡೆ ಆಗುತ್ತೆ. ಹೀಗೆ ಒಂದು ಮೆನಾರ್ಕಿಂದ ಮೆನೋಪಾಸ್ ತನಕ ಪ್ರತಿ ತಿಂಗಳಿಗೆ ಒಂದು ಇಲ್ಲದ್ರೆ ಯೂಶಲಿ ಒಂದು ಅಂಡಾಣು ರಿಲೀಸ್ ಆಗುತ್ತೆ. ಕೆಲವೊಮ್ಮೆ ಎರಡು ಆಗಬಹುದು ಕೆಲವೊಂದು ಸರ್ಕಮ್ಸ್ಟ್ಯಾನ್ಸ್ ಅಲ್ಲಿ, ಮಾತ್ರ ಅದು ಅತಿ ವಿರಳ. ಹೀಗೆ ಒಂದು ನಾಲ್ಕುನೂರು ಅಂಡಾಣು ರಿಲೀಸ್ ಆಗಿರುತ್ತದೆ. ಸೊ ಮತ್ತೆ ನಾವು ಮದುವೆ ಲೇಟ್ ಮದುವೆ ಆದ್ರೆ, ಒಂದು ಇಪ್ಪತ್ನಾ ಮೂವತ್ನಾಲ್ಕು ಮೂವತ್ತೈದು ವರ್ಷ ಹಾಗೆ ಮದುವೆ ಆದ್ರೆ, ಆಮೇಲೆ ನಮ್ಗೆ ಫರ್ಟಿಲೈಸಿಂಗ್ ಕೆಪಾಸಿಟಿ ಇರೋದು ನಲ್ವತ್ತು ವರ್ಷ ತನಕ. ನಾನು ಮೊದಲಿನ ಈ ಮೊದಲೇ ಹೇಳಿದ ಹಾಗೆ ನಾವು ಇಂಡಿಯನ್ಸ್ ನಾವು ಆ, ಬೇಗ ಆ, ನಮ್ದು ಓವರೀಸ್ ಏಜ್ ಆಗಿರುತ್ತದೆ. ಆದ್ರಿಂದ ನಮ್ಮದು ರಿಸರ್ವಯರ್ ಕಮ್ಮಿ ಆಗುತ್ತೆ. ಅಂದ್ರೆ ಅಂಡಾಶಯದಲ್ಲಿ ಇರುವಂತ ಅಂಡಾಣುಗಳ ನಂಬರ್ ಕಮ್ಮಿ ಆಗಿರುತ್ತೆ. ಆ, ಅದ್ರ ಮಿಲ್ಯಗಟ್ಲೆಯಲ್ಲಿ ಇರಬಹುದು ಸ್ಟಾರ್ಟಿಂಗ್ ಅಲ್ಲಿ. ಅದು ಪ್ರತಿ ಸೈಕಲ್ ಅಲ್ಲಿ ಒಂದು ಅಂಡಾಣು ಬೆಳಿಬೇಕಿದ್ರೆ ಅದ್ರ ಜೊತೆ ಸುಮಾರು ನೂರಷ್ಟು ಅಂಡಾಣು ಬೆಳೀತದೆ. ಅದೆಲ್ಲ ವೇಸ್ಟ್ ಆಗಿ ಹೋಗುತ್ತೆ, ಅಂದ್ರೆ ಅಟ್ರೇಟಿಕ್ ಆಗುತ್ತೆ ಅಂತ ಹೇಳ್ತೇವೆ. ಒಂದು ಅಂಡಾಣು ಮಾತ್ರ ಡಾಮಿನೆನ್ಸ್.
Dominant ಆಗಿ ಅದು ಮತ್ತೆ ಬಿಡುಗಡೆ ಆಗುತ್ತೆ. ಹೀಗೆ ಒಂದು ಅಂಡಾಣು ಜೊತೆ ಅಷ್ಟೊಂದು ಅಂಡಾಣುಗಳು ನಾಶ ಆಗೋದ್ರಿಂದ ನಮ್ದು ಆಕ್ಚುಲಿ ಏಜಿಂಗ್ ಫಾಸ್ಟರ್ ಆಗ್ತದೆ. So by thirty four years ಸಾಕಷ್ಟು ಮಂದಿಯನ್ನು ನಾನು ನೋಡುವಾಗ ಅವರದು ಅಂಡಾಶಯದಲ್ಲಿ ಅಂಡಾಣು ತುಂಬಾ ಕಮ್ಮಿ ಇರುತ್ತೆ. ಆವಾಗ ಏನ್ ಮಾಡ್ ಮಾಡುದು ಅಂತ ತೋಚುದಿಲ್ಲ. ಯಾಕಂದ್ರೆ ಇಂಥ ಅಂಡಾಶಯದಲ್ಲಿ ಅಂಡಾಣು ಕಮ್ಮಿ ಇದ್ರೆ ಅದ್ರ ಕ್ವಾಲಿಟಿನೂ ಕಮ್ಮಿ ಇರುತ್ತೆ. ಸೊ ಅದಕ್ಕೆ ಮಗ್ ಮಗು ಆಗುವಂತ, ಭ್ರೂಣ ಆಗುವಂತ ಕೆಪಾಸಿಟಿನೂ ಸ್ವಲ್ಪ ಕಮ್ಮಿ ಇರುತ್ತೆ. So capa capacity to become pregnant also will be considerably less after the age of thirty. ಅಂದ್ರೆ ತರ್ಟಿ ಫೈವ್ ಇಯರ್ಸ್ ನಂತರ ಹೇಗೂ ಅದು ತುಂಬಾನೇ ಒಂದು ಟ್ವೆಂಟಿ ಟು ತರ್ಟಿ ಇಯರ್ಸ್ ಅಲ್ಲಿ ಒಂದು ಏಯ್ಟಿ ಪರ್ಸೆಂಟ್ ಕೆಪಾಸಿಟಿ ಇದ್ರೆ ತರ್ಟಿ ಫೈವ್ ಇಯರ್ಸ್ಗೆ ಹೋದಾಗ it almost falls up to forty percent. ಅಂದ್ರೆ ಅಷ್ಟೊಂದು ಕೆಪಾಸಿಟಿ ಕಡಿಮೆ ಆಗುತ್ತೆ. ಸೊ ಇದು ಬೇಗ ಮದುವೆ ಆದ್ರೆ ಒಳ್ಳೇದು. ಬೇಗ ಅಂದ್ರೆ ಒಂದು twenty three years to thirty years, twenty three years to twenty six years would be ideal. ಒಂದು ತರ್ಟಿ ಇಯರ್ಸ್ ಒಳಗೆ ಮದುವೆ ಆಗ್ಬೇಕು. ಆಮೇಲೆ ಅದಕ್ಕಿಂತ ಲೇಟ್ ಆದ್ರೆ ಮಕ್ಕಳಾಗ್ಲಿಕ್ಕೆ ಸ್ವಲ್ಪ ಪ್ರಾಬ್ಲಮ್ ಇರುತ್ತೆ. ಆವಾಗ ನಾವು ಏನ್ ಹೇಳ್ತೇವೆ ಅಂದ್ರೆ ಅಂಡಾಶಯದಲ್ಲಿ ಅಂಡಾಣು ಇಲ್ಲದಿದ್ರೆ we might ask for a donor I V F ಅಂತ. ಯಾಕಂದ್ರೆ ಇಂತಹ ಪೇಷಂಟ್ ಅವರಿಗೆ I V F ಬೇಕಾಗುತ್ತೆ. I V F ಅಂದ್ರೆ ಇನ್ವಿಟ್ರೋ ಫರ್ಟಿಲೈಸೇಷನ್ ಅಂತ, ಪ್ರಣಾಳ ಮಗುವನ್ನು ಸೃಷ್ಟಿಸುವುದು. ಸೊ ಈ I V F ಅಲ್ಲಿ ಆಕ್ಚುಲಿ ಮದುವೆ ಆದವರು ಒಂದು ವರ್ಷ ಪ್ರಯತ್ನ ಮಾಡಬೇಕು ಸಹಜವಾಗಿ. ಅದು ಯಾರಿಗೆ ಅಂದ್ರೆ ಮೂವತ್ತೈದು ವರ್ಷದ ಕೆಳಗಿನವರಿಗೆ ಒಂದು ವರ್ಷ ಪ್ರಯತ್ನ ಮಾಡಬೇಕು. ಒಂದು ವರ್ಷದಲ್ಲಿ ಮಕ್ಕಳು ಆಗ್ಲಿಲ್ಲದಿದ್ರೆ ಸುಮಾರಷ್ಟು ಏಯ್ಟಿ ಫೈವ್ ಪರ್ಸೆಂಟ್ ಪೀಪಲ್ಗೆ, eighty to eighty five percent ಮಂದಿಗೆ ಒಂದು ವರ್ಷದಲ್ಲಿ ಮಕ್ಕಳಾಗ್ತದೆ. ಅದರ ನಂತರ ಒಂದು ಐದತ್ತು ಪರ್ಸೆಂಟ್ಗೆ ನೆಕ್ಸ್ಟ್ ಇಯರ್ ಅಲ್ಲಿ ಮದುವೆ ಆಗುತ್ತೆ, ಮಕ್ಕಳಾಗುತ್ತೆ. ಸೊ ನಾವು ಯೂಶಲಿ ಆ ಎರಡು ವರ್ಷ ತನಕ ಕಾಯಬಾರ್ದು. ಒಂದು ವರ್ಷದಲ್ಲಿ ಮಕ್ಕಳಾಗ್ಲಿಲ್ಲದಿದ್ರೆ ಇಮಿಡಿಯೇಟ್ ಡಾಕ್ಟರನ್ನು ಸಂಪರ್ಕಿಸಬೇಕು. ಹಾಗೇನೆ ಮೂವತ್ತೈದು ವರ್ಷ ಕಳೆದವರಿಗೆ ಆರು ತಿಂಗಳು ಮಾತ್ರ ಪ್ರಯತ್ನ ಮಾಡ್ಬೇಕು. ಅಂದ್ರೆ ಪ್ರತಿ ತಿಂಗಳು ಅವರು ಯಾವುದೇ ಕಾಂಟ್ರಸೆಪ್ಷನ್ಸ್ ಎಲ್ಲ ಯೂಸ್ ಮಾಡದೆ ಸಂಬಂಧ ಇಟ್ಕೊಂಡ್ರೆ ಮಕ್ಕಳಾಗೋ ಚಾನ್ಸಸ್ ಇರುತ್ತೆ. ಮತ್ತೆ ರೆಗ್ಯುಲರ್ ಆಗಿ ಸಂಬಂಧವನ್ನು ಇಡ್ಬೇಕು. ಹಾಗೆ ಮಾಡಿದ್ರೆ ಮಾತ್ರ ಮಕ್ಕಳಾಗುವಂತ ಚಾನ್ಸ್ ಇರುತ್ತೆ. ಒಂದು ವೇಳೆ ಮಕ್ಕಳಾಗ್ಲಿಲ್ಲದಿದ್ರೆ ಇಮಿಡಿಯೇಟ್ ಆಗಿ ನೀವು ಸ್ತ್ರೀ ರೋಗ ತಜ್ಞರು, ಅದರಲ್ಲಿಯೂ ಬಂಜೆತನ ನಿವಾರಣಾ ಸ್ಪೆಷಲಿಸ್ಟ್ ಅವರನ್ನು ಸಂಪರ್ಕಿಸಿದರೆ ಬಹಳಷ್ಟು ಒಳ್ಳೇದು. ಯಾಕಂದ್ರೆ ಬಂಜೆತನ ನಿವಾರಣಾ ಸ್ಪೆಷಲಿಸ್ಟ್ ಅವರು ಏನ್ ಮಾಡ್ತಾರೆ ಅಂದ್ರೆ they are specialised. ಅವರು ಸ್ತ್ರೀ ರೋಗ ತಜ್ಞರು ಹೌದು, ಮಾತ್ರ ಅವರು super specialised in infertility. So ಅವರನ್ನು ನೀವು ಸಂಪರ್ಕಿಸಿದರೆ ಇಮಿಡಿಯೇಟ್ ಆಗಿ ನಿಮ್ಗೆ ಸೂಕ್ತ ಸಲಹೆ ಸಿಗುತ್ತದೆ. ಇಲ್ಲದಿದ್ರೆ ನೀವು ನಲ್ವತ್ತು ನಲವತ್ತೈದು ವರ್ಷ ತನಕ ಕೆಲವೊಮ್ಮೆ ಆ ಅಂದ್ರೆ ಇದರಲ್ಲಿ ಸ್ಪೆಷಲಿಸ್ಟ್ ಅಲ್ಲದೆ ಇರುವಂತಹ ಡಾಕ್ಟರ್ನೆಲ್ಲ ಸಂಪರ್ಕಿಸಿದ್ರೆ ಕೆಲವೊಮ್ಮೆ ನಿಮ್ಮ ಟೈಮ್ ವೇಸ್ಟ್ ಆಗ್ಬೋದು. ಅದರಿಂದ to avoid time waste this would be better. So ಈ ಬಂಜೆತನ ನಿವಾರಣಾ ಡಾಕ್ಟರ್ ಏನ್ ಮಾಡ್ತಾರೆ ಅಂದ್ರೆ, ಎಲ್ಲರಿಗೂ ನಾವು I V F ಮಾಡಿ ಅಂತ ಹೇಳೋದಿಲ್ಲ. ಕೆಲವರಿಗೆ ನ್ಯಾಚುರಲ್ ಟ್ರೈ ಮಾಡ್ಬೋದು. ನ್ಯಾಚುರಲ್ ಟ್ರೈ ಅಂದ್ರೆ ಕೆಲವರಿಗೆ ಒಂದು ಸಣ್ಣ ಪುಟ್ಟ ಪ್ರಾಬ್ಲಮ್ ಇರುತ್ತೆ. ಆ ಸಣ್ಣ ಪುಟ್ಟ ಪ್ರಾಬ್ಲಮ್ ಅನ್ನು ಸರಿಪಡಿಸಿಕೊಂಡ್ರೆ ನ್ಯಾಚುರಲಿ ಆಗುವ ಚಾನ್ಸಸ್ ಇರುತ್ತೆ. ನ್ಯಾಚುರಲಿ ಆಗ್ಲಿಲ್ಲದಿದ್ರೆ ಕೆಲವೊಂದು ಕಪಲ್ಸ್ಗೆ I U I ಮಾಡ್ಲಿಕ್ಕೆ ಹೇಳ್ತೇವೆ. I U I usually ಯಾರಿಗೆ ಮಾಡ್ಲಿಕ್ಕೆ ಹೇಳೋದಂದ್ರೆ, ಆ, ಗಂಡಸರಿಗೆ ಏನಾದರೂ ತೊಂದರೆ ಇದ್ರೆ, ಅಂದ್ರೆ ಸಂಬಂಧ ಇಡ್ಲಿಕ್ಕೆ ಕಷ್ಟ ಆದ್ರೆ, ಅಂಥದ್ದೆಲ್ಲ ಸಮಸ್ಯೆ ಇದ್ರೆ I U I ಸೂಕ್ತ. ಇವರಲ್ಲಿ I U I ಸೂಕ್ತ. ಮತ್ತೆ ಇನ್ನು I V I V F ಅಂದ್ರೆ ಇದಕ್ಕಿಂತ ಸ್ವಲ್ಪ ಅಡ್ವಾನ್ಸ್ ಟ್ರೀಟ್ಮೆಂಟ್. ಇದರಲ್ಲಿ fifty percent chance of success ಇದೆ. ಇದು ಯಾರಿಗೆ ಹೇಳೋದಂದ್ರೆ, ಯಾರಿಗೆ ಸುಮಾರು ಸತಿ ಒಂದು ಎರಡು ವರ್ಷ ಪ್ರಯತ್ನ ಮಾಡಿ ಮಕ್ಕಳಾಗ್ಲಿಕ್ಕೆ ಪ್ರಯತ್ನ ಮಾಡಿ ಏನೂ ಸಮಸ್ಯೆ ಇಲ್ಲದೆ ಎರಡು ವರ್ಷ ಪ್ರಯತ್ನ ಮಾಡಿ ಮಕ್ಕಳಾಗ್ಲಿಲ್ಲದಿದ್ರೆ ಇವರಿಗೆ ಏನೋ ಅಂಡ ಫರ್ಟಿಲೈಸೇಷನ್ ಪ್ರಾಬ್ಲಮ್ ಹಾಗೆ ಏನಾದರೂ ಮೈಕ್ರೋಸ್ಕೋಪಿಕ್ ಪ್ರಾಬ್ಲಮ್ ಇರ್ಬೋದು. ಇವರ ಇಂಥವರಿಗೆ I U I I V F is best. ಆಮೇಲೆ ತುಂಬ ವೀರ್ಯಾಣು ಕಮ್ಮಿ ಇದ್ದವರಿಗೆ ಸಹ I V F best. ಮತ್ತೆ ಅಂಡಾಣು ಕರೆಕ್ಟಾಗಿ ಅಂಡಾಣು ಸೃಷ್ಟಿ ಆಗೋದಿಲ್ಲ, ಅಂಡಾಣುದು ಕ್ವಾಲಿಟಿ ಒಳ್ಳೇದಿಲ್ಲ ಅಂತ ಹೇಳುವವರಿಗೆ ಇವರಿಗೂ I V F. ಮತ್ತೆ ಕೆಲವರು ನಾನು ಮೊದಲೇ ಹೇಳಿದಾಗೆ ಮೂವತ್ತ ನಾಲ್ಕು ಮೂವತ್ತೈದು ವರ್ಷ ಕಳೆದವರಿಗೆ ಏನಾಗ್ತದೆ ಅಂದ್ರೆ ಅಂಡ ಅಂಡಾಶಯದಲ್ಲಿ ಅಂಡಾಣು ಕಡಿಮೆ ಆಗುತ್ತೆ, ಅಂಡಾಣುಗಳು ಇರುವಂತ ಇದರಲ್ಲಿ ಕ್ವಾಲಿಟಿ ಇರುವುದಿಲ್ಲ. ಇವರಿಗೂ I V F would be better. ಯಾಕಂದ್ರೆ I V F actually I V F ಅಲ್ಲಿ it is like one cycle try ತರ, ಅಂದ್ರೆ ಒಂದು ಸೈಕಲ್ ಅಲ್ಲಿ we will try to put the best embryos ಹಾಗೆ. So pregnancy rate is around fifty to sixty percent ಅಂತ ಹೇಳ್ಬೋದು. ಮತ್ತೆ ಅದರಲ್ಲಿಯೂ ಪುನಃ other count factors will count. ಈಗ ಎಂಡೋಮೆಟ್ರಿಯೋಸಿಸ್ ಎಲ್ಲ ಇದ್ರೆ ಇವರಲ್ಲಿ ಸ್ವಲ್ಪ pregnancy rate I V F ಮಾಡಿದ್ರು ಸಹ ಸ್ವಲ್ಪ ಕಮ್ಮಿ, ತರ್ಟಿ ಟು ಫಾರ್ಟಿ ಪರ್ಸೆಂಟ್ ಮಾತ್ರ. ಇಂಥವರಿಗೆ ಮತ್ತೆ ಟ್ಯೂಬಲ್ ಬ್ಲಾಕ್ ಇದ್ದವರಿಗೆ, ಟ್ಯೂಬ್ ಎರಡು ಟ್ಯೂಬ್ ಬ್ಲಾಕ್ ಇದ್ರೆ ಈ ಸೋಂಕು ರೋಗದಿಂದೆಲ್ಲ ಟ್ಯೂಬ್ ಬ್ಲಾಕ್ ಆಗುವಂತ ಚಾನ್ಸ್ ಇರುತ್ತೆ. ಸಣ್ಣದ್ರಲ್ಲಿ ಟಿ ಬಿ ಎಲ್ಲ ಆಗಿದ್ರೆ, ಅಂದ್ರೆ ಕೆಲವೊಮ್ಮೆ ಟಿ ಬಿ ಲಕ್ಷಣ ಇಲ್ಲದೆ ಆಗಿರ್ ಆಗಿರ್ತದೆ, ಪೇಷಂಟ್ಸ್ಗೆ ಗೊತ್ತೂ ಇರ್ಲಿಕ್ಕಿಲ್ಲ, ಯಾಕಂದ್ರೆ ಅವರದು self immunity would have taken care but it would have block the tubes. So ಹೀಗೆ ಎಲ್ಲ ಇದ್ದವರಿಗೆ ಸಹಜ ರೀತಿಯಲ್ಲಿ ಪ್ರೆಗ್ನೆನ್ಸಿ ಆಗುವಂತ ಚಾನ್ಸಸ್ ಇರುವುದಿಲ್ಲ. ಇವರು ಆಚೆ ಈಚೆ ಎಲ್ಲ ಕಡೆ ಹೋಗಿ ಎಲ್ಲ ಟೆಸ್ಟ್ಸ್ ಎಲ್ಲ ಮಾಡದೆ ಕರೆಕ್ಟ್ ಆದ ಟೆಸ್ಟ್ ಮಾಡಬೇಕು. ಟೆಸ್ಟ್ ಎಲ್ಲ ಮಾಡದೆ ಸುಮ್ಮನೆ ಔಷಧಿಗಳನ್ನು ತಗೊಂಡ್ರೆ ಏನಾಗ್ತದೆ ಅಂದ್ರೆ ಆ ಔಷಧಿಯಲ್ಲಿ ಇವರ ಹೆಲ್ತ್ಗೆ ಸಹ ಪರಿಣಾಮ, ಕೆಟ್ಟ ಪರಿಣಾಮ ಬೀರ್ತದೆ. ಆಮೇಲೆ ಮಕ್ಕಳು ಆಗುದಿಲ್ಲ, ಯಾಕಂದ್ರೆ ಇವರಿಗೆ ಮಕ್ಕಳಾಗದಂತ ಬಲವಂತ ಬಲವಾದ ಕಾರಣವಿರುತ್ತೆ. ಆ ಬಲವಾದ ಕಾರಣ ಎಂತ ಅಂತ ಯೂಶಲಿ ಇನ್ವೆಸ್ಟಿಗೇಷನ್ ಮಾಡೋದು ನೀವು ಸ್ತ್ರೀ ರೋಗ ತಜ್ಞ ಸ್ತ್ರೀ ರೋಗ ಮತ್ತೆ ಬಂಜೆತನ ತಜ್ಞರ ಹತ್ರ ಬಂದ್ರೆ ಅವರು ಇಮಿಡಿಯೇಟ್ ಆಗಿ ನಿಮಗೆ ಏನೆಲ್ಲ ತೊಂದರೆ ಉಂಟಂತ according to protocols ಅವರು ಕಂಡು ಹಿಡಿದು ಅದಕ್ಕೆ ತಕ್ಕಂತ ಮೆಡಿಸಿನ್ ಅನ್ನು ಕೊಡ್ತಾರೆ. ಸೊ ಅದರಿಂದ it is always better married couples after trying for considerable amount, say one year, it is always better you consult the fertility specialist and get a proper treatment. ಯಾಕಂದ್ರೆ ಸೂಕ್ತ ಸಮಯದಲ್ಲಿ ನೀವು ಟ್ರೀಟ್ಮೆಂಟ್ ತಗೊಳ್ಬೇಕು. ಕೆಲವೊಮ್ಮೆ ಏನಾಗುತ್ತೆ ಅಂದ್ರೆ ಒಂದು ನಲ್ವತ್ತು ನಲ್ವತ್ತೈದು ವರ್ಷ ಕಳೆದ ಕಳೆದ ನಂತರ ಎಷ್ಟು ಹಣ ಖರ್ಚು ಮಾಡಿದ್ರು ಇದು ರಿಸಲ್ಟ್ ಸಿಗ್ಲಿಕ್ಕಿಲ್ಲ. ಅದೇ ನೀವು ಒಂದು ಮೂವತ್ತು ಮೂವತ್ತೈದು ವರ್ಷದಲ್ಲಿ ಖರ್ಚು ಮಾಡಿದ್ರೆ ನಿಮ್ಮ ಹಣಕ್ಕೆ ಕರೆಕ್ಟ್ ಆದ ರಿಸಲ್ಟ್ ಸಿಗುತ್ತೆ. ಆಮೇಲೆ ಸೊ ಸುಮಾರಷ್ಟು ಮಂದಿಯರು ಏನು ಹೇಳ್ತಾರೆ ಅಂದ್ರೆ, ನಾವೆಲ್ಲ ಡಾಕ್ಟರ್ ಕಡೆ ಹೋದೇವೆ, ಏನೂ ಆಗುದಿಲ್ಲ ಅಂತ. ಅದು ಯಾಕಂದ್ರೆ ಅವರಿಗೆ ಹೇಳಿದಂತ ಟ್ರೀಟ್ಮೆಂಟ್ ಅನ್ನು ಮಾಡುದಿಲ್ಲ. ನಾವು ಕರೆಕ್ಟಾಗಿ ಅವರಿಗೆ ಯಾವ ಟ್ರೀಟ್ಮೆಂಟ್ ಬೆಟರ್ ನೋಡಿ, ಯಾವತ್ರಲ್ಲಿ ಯಾವ್ದ್ರಲ್ಲಿಯೂ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಆ ಸಾಧ್ಯವೇ ಇಲ್ಲ. It is ಯಾರು ಹೇಳಿದ್ರು, ಯಾವ ಡಾಕ್ಟರ್ ಹೇಳಿದ್ರು, it is up to sixty percent result. ಅಂದ್ರೆ ನೂರಲ್ಲಿ ಅರವತ್ತು ಮಂದಿ ಪ್ರೆಗ್ನೆಂಟ್ ಆಗ್ತಾರೆ, ನಲ್ವತ್ತು ಮಂದಿ ಪ್ರೆಗ್ನೆನ್ಸಿ ಆಗೋದಿಲ್ಲ. So we have to be ready for accepting the worst also. ಕೆಲವೊಂದು ಕಪಲ್ಸ್ ಬರ್ತಾರೆ, ಪ್ರೆಗ್ನೆನ್ಸಿ ಆಗ್ಲಿಲ್ಲದಿದ್ರೆ they will try to take some drastic steps. ಅಂಥದ್ದೆಲ್ಲ ಮಾಡೋದು ಕರೆಕ್ಟ್ ಅಲ್ಲ. So you will have to try your best and what is good for you should be done so that you will get the maximum result ಅಂತ ಹೇಳಿ ನಾನು ಈ ಸಣ್ಣ ಟಾಕನ್ನು ಇದು ಮಾಡ್ತೇನೆ, ಸಮಾಪ್ತ ಮಾಡ್ತೇನೆ. Thank you.